ಈಗ ನೇತ್ರಾವತಿ ಬ್ರಿಡ್ಜ್ ಬೇಕಾ ಬೇಡವಾ? ನಾನು ಹೇಳಬೇಕು, ನೀವು ಹೇಳಿ. ಈಗ ಬೇಕಲ್ಲ, ಬೇಕಾದರೆ ಅದನ್ನು ಮಳೆಗಾಲ ಬರುವ ಮುಂಚೆ ರಿಪೇರಿ ಮಾಡಬೇಕು. ಇಲ್ಲದಿದ್ದರೆ ಮಳೆಗಾಲದಲ್ಲಿ ಮತ್ತೆ ರಿಪೇರ್ ಮತ್ತೆ ಅದು ಎಂಟು ತಿಂಗಳು ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ. ಆಗ ಡೇಂಜರ್ ಆಗ್ತದೆ ಮತ್ತು ನನಗೆ ನಿಮಗೆಲ್ಲರಿಗೂ ಡೇಂಜರೇ ಇದರಲ್ಲಿ. ಎರಡನೇದು, ಒಂದು ಕೆಲಸ ಆಗುವಾಗ ಅದರಲ್ಲಿ ಕೌಶಲ್ಯತೆ ಇರಬೇಕು ಮತ್ತು ಅಲ್ಲಿ ಹೆಚ್ಚು ಜನ ಅಲ್ಲಿ ಅಡಿಯಲ್ಲಿ ನಿಲ್ಲಲಿಕ್ಕೆ ಆಗೋದು ಎರಡು ಜನ ಅದರಲ್ಲಿ ಕೆಲಸ ಮಾಡುವಾಗ. ಯಾಕೆ ಅದು ಪಿಲ್ಲರ್ ಮೇಲೆ ನಿಂತು ಅದನ್ನು ಅದನ್ನು ಚೇಂಜ್ ಮಾಡಬೇಕು. ಆದಾಗ ಅಲ್ಲಿ ಜಾಸ್ತಿ ಜನ ಹಾಕಲಿಕ್ಕೆ ಆಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಕೂಡ ಸಹಕಾರ ಕೊಡುವಂಥದ್ದು ಇರಬೇಕು. ನಮ್ಗೆ ಸ್ವಲ್ಪ ತಾಳ್ಮೆ ಇರಬೇಕು. ನಮ್ಗೆ ಅರ್ಥ ಆಗ್ತದೆ, ನಮಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬ್ಲಾಕ್ ಆಗ್ತದೆ, ಬಟ್ we should understand. ಎಲ್ಲ ನಾವು ಎನಿಸಿದಾಗೆ ಆಗೋದಿಲ್ಲ. ಮತ್ತು ಇದು ಯಾವ ಮ್ಯಾಟ್ರ್ ಆಫ್ ಡೇಸ್, ಕೆಲವು ದಿನಗಳು ಮಾತ್ರ ಆ ಇದರಲ್ಲಿ. ಆದರೆ ಆದಷ್ಟು ಬೇಗ ಅದನ್ನು ಮಾಡಲಿಕ್ಕೆ ನಾನು ಹೇಳಿದ್ದೇನೆ. ಬಹುಶಃ ನಾಳೆ ನಾಡಿದ್ದು ಅದನ್ನು ಕ್ಲಿಯರ್ ಮಾಡಿ, ನಾಳೆ ಸೋಮವಾರ ಮಾಡ್ತಾನೆ ಕೊಡ್ತಾ ಅಂತ ಹೇಳಿದ್ದಾರೆ. ಹೆಚ್ಚು ಪೇಯ್ನ್ ಹೆಚ್ಚು ಕಮ್ಮಿ ಅಂತ ಹೇಳಿದರೆ ವಿದಿನ್ ತರ್ಟಿಯತ್ ಕ್ಲಿಯರ್. ಆದರೆ ನಾನು ಹೇಳುವಂಥದ್ದು ಸಮಸ್ಯೆ ಆಗ್ತದೆ ಇಲ್ಲ ಅಂತಲ್ಲ, ಆದರೆ ಸಮಸ್ಯೆ ಯಾಕೆ ಆಗ್ತದೆ, ನಮ್ಮ ತಾಳ್ಮೆಯ ಒಂದು ವ್ಯಕ್ತಿತ್ವ ಎಲ್ಲರಿಗೂ ಬೇಕು. ಗಡಿಬಿಡಿ ಹಾಕೊಂಡು ಗಡಿಬಿಡಿ ಮಾಡ್ಬೇಕು ಅಂತೇಳಿ ಎಲ್ಲರೂ ಗಡಿಬಿಡಿ ಅಲ್ಲಿ ಏನು ಮಾಡೋದು, ಕೆಮ್ಮೆ ಕಾಯಬೇಕು. ನೀನು ನಾವು ಫಾರಿನ್ಗೆ ಹೋದಾಗ ಎರಡು ಗಂಟೆ ಒಬ್ಬನ ಹಿಂದೆ ಹೋಗು, ಒಬ್ಬನ ಹಿಂದೆ ಹಿಂದೆ ಹೋಗಿ ಹಿಂದೆ ಹೋಗೋದು. ಬೇರೆ ದೇಶದಲ್ಲಿ, ಕೊರಿಯಾ ದೇಶ ನೋಡಿದ್ದೇನೆ, ಒನ್ ಅವರ್ ಒಬ್ಬರಿಂದ ಒಬ್ಬರು ಹೋಗುವುದಲ್ಲದೆ ಒಬ್ಬನು ಹಾರ್ನ್ ಹಾಕುವುದಿಲ್ಲ, ಒಬ್ಬನು ಕೂಡ ಹಾರ್ನ್ ಹಾಕುವುದಿಲ್ಲ, ಓವರ್ಟೇಕ್ ಮಾಡೋದಿಲ್ಲ. ಇಲ್ಲಿ ಎಲ್ಲೇನು ಲೈನಲ್ಲಿ ತೊಕ್ಕೋಟಿಂದ ಬಂದರೆ ಪ್ರಾಬ್ಲಮ್ ಇಲ್ಲ, ಪಾಸಾಗಿ ಹೋಗ್ತದೆ. ಇಲ್ಲಿ ಒಮ್ಮೆಲೆ ಬರುದು, ಇಲ್ಲಿ ಇಲ್ಲಿ ಬಂದು ಅರ್ಜೆಂಟ್ ಅವನು ಮುಂದೆ ಕಡೆಗೆ ಯಾರಿಗೆ ಹೋಗಲಿಕ್ಕೆ ಆಗುದಿಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಈ ಬೆಳಿಗ್ಗೆದು ವಾಟ್ಸಪ್ಪಲ್ಲಿ ಅವನು ಹಾಗೆ, ಇವನು ಹೀಗೆ, ಇವನು ಹೀಗೆ, ಇದು ಹಾಗೆ, ಅವನು ಹಾಗೆ ಆಯಿತು, ಇಲ್ಲಿ ಹೀಗೆ ಆಯಿತು, ಇಲ್ಲಿ ಹಾಗೆ ಆಯಿತು, ಇಲ್ಲಿಗೆ ಆಯಿತು, ಇಷ್ಟೆಲ್ಲ ಹೇಳುವ ಬದಲು ಬೆಳಿಗ್ಗೆದ್ದು ನಾನು ಯಾಕೆ ಹೀಗೆ ಅಂತ ಆಲೋಚನೆ ಮಾಡಿದರೆ ಈ ಸಮಸ್ಯೆನೇ ಇರುವುದಿಲ್ಲ, ಎಲ್ಲ ಕೂಡ ಸರಿ ಇರ್ತದೆ. ನಾವು ನಾನು ಯಾಕೆ ಹೀಗೆ ಅಂತ ಆಲೋಚನೆ ಮಾಡಿದೆ ಬೇರೆಲ್ಲರ ಆಲೋಚನೆ ನಾವು ಮಾಡ್ತೇವೆ.
ಅಲ್ಲ, ಹಾಗಾದ್ರೆ ಉರುಸಾಗ್ತಾ ಇದೆ, ಅದಕ್ಕಾಗಿ ಸಮಸ್ಯೆ. ಈಗ ಉರುಸಾಗ್ತಾ ಇದೆ, ಅಲ್ಲಿ ಕಷ್ಟ, ಜನ ಬರ್ತಾರೆ.
ನೋಡಿ, ಉರುಸ್ ಸ್ಟಾರ್ಟ್ ಆದ ನಿನ್ನೆ, ಉರುಸ್ ಸ್ಟಾರ್ಟ್ ಆದ ನಿನ್ನೆಲ್ಲ ಮೊನ್ನೆ.
ಹೌದು.
ಅದು ನಮಗೆ ಉರುಸು ನಂತರ ಮಾಡು ಅಂತ ಹೇಳಿದರೆ ಮಳೆಗಾಲದಲ್ಲಿ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. We should practice practical, ನಾವು ಅರ್ಥ ಮಾಡಿಕೊಳ್ಬೇಕಲ್ಲ. ಆ ಇದರಲ್ಲಿ ಅಲ್ಲಿ ಒಂದೇ ವಿಚಾರ, ಇವರಿಗೆ ಒಂದು ತಿಂಗಳು ಮುಂಚೆ ಸ್ಟಾರ್ಟ್ ಮಾಡ್ಬೋದಿತ್ತು. ಇವರು ಟೆಂಡರ್ ಪ್ರೋಸೆಸ್ ಆಗುವವರಿಗೆ ಲೇಟ್ ಆಗಿದೆ. ಅಲ್ಟಿಮೇಟ್ಲಿ ಏನು ಸಮಸ್ಯೆ ಬಂದಿದೆ, ಇದನ್ನೆಲ್ಲ ನೋಡಿಕೊಂಡು ನಾವು ಸಮಸ್ಯೆಯನ್ನು ಬಗೆಹರಿಸಬೇಕಲ್ಲ. ನಾವು ಸಮಸ್ಯೆ ನೋಡಿಕೊಂಡು ಸಮಸ್ಯೆ ಹುಡುಕಿಕೊಂಡು ಮತ್ತೆ ಸಮಸ್ಯೆ ಸೃಷ್ಟಿ ಮಾಡುವಂತಹ ಯುವಜನ ಆಗಬಾರ್ದು. We should part of the solution, not part of the problem. ಅದು ಆದಷ್ಟು ಬೇಗ ಅದು ಕ್ಲಿಯರ್ ಆಗ್ತದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.